ರಾಜ್ಯ ರಾಜಕಾರಣದಲ್ಲಿ ಸಿಎಂ ಕುರ್ಚಿ ಕಾಳಗದ ಜಟಾಪಟಿ ನಡೀತಾನೇ ಇದೆ. ಸಿದ್ದರಾಮಯ್ಯ ಮತ್ತೆ ಡಿ ಕೆ ಶಿವಕುಮಾರ್ ಇವರಲ್ಲಿ ಈಗ ಕುರ್ಚಿ ಕಾಳಗ ಈ ಹೊತ್ತಿಗೆ ಹೈಕಮಾಂಡ್ ಅಂಗಳಕ್ಕೆ ತಲುಪಿದೆ. ರಾಜ್ಯದ ಕಾಂಗ್ರೆಸ್ ಪಾಳೆಯದ ಕುರ್ಚಿ ಕಾಳಗದ ಈ ಎಲ್ಲ ಗೊಂದಲಗಳು ಹೈಕಮಾಂಡ್ ಮಧ್ಯಪ್ರವೇಶದ ಮೂಲಕ ಇದು ಇಲ್ಲಿಗೆ ಶಮನ ಆಗುತ್ತಾ? ರಾಹುಲ್ ಗಾಂಧಿ ಅಂಗಳಕ್ಕೆ ಈಗ ಕುರ್ಚಿ ಚೆಂಡು ತಲುಪಿದೆ. ಬ್ರೇಕ್ಫಾಸ್ಟ್ ಮೀಟಿಂಗ್, ಡಿನ್ನರ್ ಪಾಲಿಟಿಕ್ಸ್ ಬಳಿಕ ದೆಹಲಿ ಯಾತ್ರೆಯನ್ನ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಮಾಡ್ತಾ ಇದ್ದಾರೆ. ಇಬ್ರು ಡಿ ಕೆ ಶಿವಕುಮಾರ್, ಸಿದ್ದರಾಮಯ್ಯ ಇಬ್ರು ಡೆಲ್ಲಿ ಟೂರ್ ಹೊರಟಿದ್ದಾರೆ. ಇಂದು ದೆಹಲಿಯಲ್ಲಿ ಕಾಂಗ್ರೆಸ್ ವೋಟ್ ಚೋರಿ ಅಭಿಯಾನದಲ್ಲಿ ಭಾಗಿಯಾಗ್ತಾರೆ. ರಾಮ್ಲೀಲಾ ಮೈದಾನದಲ್ಲಿ ನಡೆಯಲಿರುವ ಬೃಹತ್ ಧರಣಿಯಲ್ಲಿ ಸಿಎಂ ಹಾಗೆ ಡಿಸಿಎಂ ಇವರಿಬ್ರು ಭಾಗಿಯಾಗ್ತಾರೆ. ಅದೇ ಸಮಯದಲ್ಲಿ ಸೋನಿಯಾ ಗಾಂಧಿ ಹಾಗೆ ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ ಖರ್ಗೆ ಇವರನ್ನೆಲ್ಲ ಭೇಟಿಯಾಗ್ತಾರೆ. ಆ ಮೂಲಕ ರಾಜ್ಯದಲ್ಲಿ ಈಗ ಇರುವಂತ ಕುರ್ಚಿ ಕಾಳಗಕ್ಕೆ ಒಂದು ತಾರ್ಕಿಕ ಅಂತ್ಯ ಸಿಗಬಹುದು ಅಂತೇಳಿ ಎಲ್ಲರೂ ಅಂದುಕೊಂಡಿದ್ದಾರೆ. ಕಾಂಗ್ರೆಸ್ ಅಧಿನಾಯಕಿ ಸೋನಿಯಾ ಭೇಟಿ ಮಾಡ್ತಾರಾ ಡಿ ಕೆ ಶಿವಕುಮಾರ್? ಸಿಎಂ ಕುರ್ಚಿ ಬಗ್ಗೆ ಬೇಡಿಕೆಯನ್ನ ಇಡ್ತಾರಾ D C M D K Shivakumar? ರಾಜ್ಯ ರಾಜಕಾರಣದ ಬಗ್ಗೆ ದೂರು ಕೊಡಲು ಕೆಲ ನಾಯಕರು ಪ್ಲಾನ್ ಮಾಡ್ತಾ ಇದ್ದಾರೆ. ಡಿ ಕೆ ಶಿವಕುಮಾರ್ಗೆ ಸಿಎಂ ಸ್ಥಾನವನ್ನ ಕೊಡಬೇಕು ಅಂತ ಹೇಳಿ ಸಿದ್ದರಾಮಯ್ಯಗೆ ಇವರೆಲ್ಲ ಸೂಚಿಸ್ತಾರ? ಕಾರ್ಯಕರ್ತರ ಪಡೆಯೊಂದಿಗೆ ದೆಹಲಿಯನ್ನ ಡಿ ಕೆ ಶಿವಕುಮಾರ್ ಅವರ ಆಪ್ತರು ತಲುಪಿದ್ದಾರೆ. ಹೈಕಮಾಂಡ್ ಮುಂದೆ ಮತ್ತೊಮ್ಮೆ ಪರೇಡ್ ಮಾಡ್ತಾರಾ ಶಾಸಕರು? ಕಳೆದ ಸಲ ಶಾಸಕರೆಲ್ಲ ಹೋದಾಗ ಹೈಕಮಾಂಡ್ ಬಹಳ ಸ್ಪಷ್ಟವಾಗಿ ಹೇಳಿತ್ತು, ನೀವು ಎಲ್ಲ ಜೊತೆಯಾಗಿ ಡೆಲ್ಲಿಗೆ ಬಂದಿದ್ದು ಏನ್ ಸಂದೇಶ ರವಾನೆ ಆಗಿದೆ ಗೊತ್ತಾ ಅಂತ ಹೇಳಿ ಕೇಳಿದ್ರು. ಬರಬಾರ್ದಿತ್ತು ನೀವು ಅಂತ ಹೇಳಿದ್ರು. ಈಗ ಇದಾದ ನಂತರ ಈಗ ಮತ್ತೆ ಓಟು ಚೋರಿ ಸಮಾವೇಶದ ನೆಪದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗ್ತಾ ಇರೋದು ಬಹುಶಃ ಅವರಿಗೆಲ್ಲರೂ ಇದೊಂದು ಒಳ್ಳೆ ಅವಕಾಶ. ರಾಜ್ಯ ರಾಜಕಾರಣದಲ್ಲಿ ಸಿಎಂ ಕುರ್ಚಿ ಕಾಳಗದ ಜಟಾಪಟಿ ನಡೀತಾನೇ ಇದೆ. ಸಿದ್ದರಾಮಯ್ಯ ಮತ್ತೆ ಡಿ ಕೆ ಶಿವಕುಮಾರ್ ಇವರಲ್ಲಿ ಈಗ ಕುರ್ಚಿ ಕಾಳಗ ಈ ಹೊತ್ತಿಗೆ ಹೈಕಮಾಂಡ್ ಅಂಗಳಕ್ಕೆ ತಲುಪಿದೆ. ರಾಜ್ಯದ ಕಾಂಗ್ರೆಸ್ ಪಾಳೆಯದ ಕುರ್ಚಿ ಕಾಳಗದ ಈ ಎಲ್ಲ ಗೊಂದಲಗಳು ಹೈಕಮಾಂಡ್ ಮಧ್ಯಪ್ರವೇಶದ ಮೂಲಕ ಇದು ಇಲ್ಲಿಗೆ ಶಮನ ಆಗುತ್ತಾ? ರಾಹುಲ್ ಗಾಂಧಿ ಅಂಗಳಕ್ಕೆ ಈಗ ಕುರ್ಚಿ ಚೆಂಡು ತಲುಪಿದೆ. ಬ್ರೇಕ್ಫಾಸ್ಟ್ ಮೀಟಿಂಗ್, ಡಿನ್ನರ್ ಪಾಲಿಟಿಕ್ಸ್ ಬಳಿಕ ದೆಹಲಿ ಯಾತ್ರೆಯನ್ನ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಮಾಡ್ತಾ ಇದ್ದಾರೆ. ಇಬ್ರು ಡಿ ಕೆ ಶಿವಕುಮಾರ್, ಸಿದ್ದರಾಮಯ್ಯ ಇಬ್ರು ಡೆಲ್ಲಿ ಟೂರ್ ಹೊರಟಿದ್ದಾರೆ. ಇಂದು ದೆಹಲಿಯಲ್ಲಿ ಕಾಂಗ್ರೆಸ್ ವೋಟ್ ಚೋರಿ ಅಭಿಯಾನದಲ್ಲಿ ಭಾಗಿಯಾಗ್ತಾರೆ. ರಾಮ್ಲೀಲಾ ಮೈದಾನದಲ್ಲಿ ನಡೆಯಲಿರುವ ಬೃಹತ್ ಧರಣಿಯಲ್ಲಿ ಸಿಎಂ ಹಾಗೆ ಡಿಸಿಎಂ ಇವರಿಬ್ರು ಭಾಗಿಯಾಗ್ತಾರೆ. ಅದೇ ಸಮಯದಲ್ಲಿ ಸೋನಿಯಾ ಗಾಂಧಿ ಹಾಗೆ ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ ಖರ್ಗೆ ಇವರನ್ನೆಲ್ಲ ಭೇಟಿಯಾಗ್ತಾರೆ. ಆ ಮೂಲಕ ರಾಜ್ಯದಲ್ಲಿ ಈಗ ಇರುವಂತ ಕುರ್ಚಿ ಕಾಳಗಕ್ಕೆ ಒಂದು ತಾರ್ಕಿಕ ಅಂತ್ಯ ಸಿಗಬಹುದು ಅಂಥೇಳಿ ಎಲ್ಲರೂ ಅಂದುಕೊಂಡಿದ್ದಾರೆ. ಕಾಂಗ್ರೆಸ್ ಅಧಿನಾಯಕಿ ಸೋನಿಯಾ ಭೇಟಿ ಮಾಡ್ತಾರಾ ಡಿ ಕೆ ಶಿವಕುಮಾರ್? ಸಿಎಂ ಕುರ್ಚಿ ಬಗ್ಗೆ ಬೇಡಿಕೆಯನ್ನ ಇಡ್ತಾರಾ D C M D K Shivakumar? ರಾಜ್ಯ ರಾಜಕಾರಣದ ಬಗ್ಗೆ ದೂರು ಕೊಡಲು ಕೆಲ ನಾಯಕರು ಪ್ಲಾನ್ ಮಾಡ್ತಾ ಇದ್ದಾರೆ. ಡಿ ಕೆ ಶಿವಕುಮಾರ್ಗೆ ಸಿಎಂ ಸ್ಥಾನವನ್ನ ಕೊಡಬೇಕು ಅಂತ ಹೇಳಿ ಸಿದ್ದರಾಮಯ್ಯಗೆ ಇವರೆಲ್ಲ ಸೂಚಿಸ್ತಾರ? ಕಾರ್ಯಕರ್ತರ ಪಡೆಯೊಂದಿಗೆ ದೆಹಲಿಯನ್ನ ಡಿ ಕೆ ಶಿವಕುಮಾರ್ ಅವರ ಆಪ್ತರು ತಲುಪಿದ್ದಾರೆ. ಹೈಕಮಾಂಡ್ ಮುಂದೆ ಮತ್ತೊಮ್ಮೆ ಪರೇಡ್ ಮಾಡ್ತಾರಾ ಶಾಸಕರು? ಕಳೆದ ಸಲ ಶಾಸಕರೆಲ್ಲ ಹೋದಾಗ ಹೈಕಮಾಂಡ್ ಬಹಳ ಸ್ಪಷ್ಟವಾಗಿ ಹೇಳಿತ್ತು, ನೀವು ಎಲ್ಲ ಜೊತೆಯಾಗಿ ಡೆಲ್ಲಿಗೆ ಬಂದಿದ್ದು ಏನು ಸಂದೇಶ ರವಾನೆ ಆಗಿದೆ ಗೊತ್ತಾ ಅಂತ ಹೇಳಿ ಕೇಳಿದ್ರು. ಬರಬಾರ್ದಿತ್ತು ನೀವು ಅಂತ ಹೇಳಿದ್ರು. ಈಗ ಇದಾದ ನಂತರ ಈಗ ಮತ್ತೆ ವೋಟು ಚೋರಿ ಸಮಾವೇಶದ ನೆಪದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗ್ತಾ ಇರೋದು ಬಹುಶಃ ಅವರಿಗೆಲ್ಲರೂ ಇದೊಂದು ಒಳ್ಳೆ ಅವಕಾಶ. ರಾಜ್ಯ ರಾಜಕಾರಣದಲ್ಲಿ ಸಿಎಂ ಕುರ್ಚಿ ಕಾಳಗದ ಜಟಾಪಟಿ ನಡೀತಾನೇ ಇದೆ. ಸಿದ್ದರಾಮಯ್ಯ ಮತ್ತೆ ಡಿ ಕೆ ಶಿವಕುಮಾರ್ ಇವರಲ್ಲಿ ಈಗ ಕುರ್ಚಿ ಕಾಳಗ ಈ ಹೊತ್ತಿಗೆ ಹೈಕಮಾಂಡ್ ಅಂಗಳಕ್ಕೆ ತಲುಪಿದೆ. ರಾಜ್ಯದ ಕಾಂಗ್ರೆಸ್ ಪಾಳೆಯದ ಕುರ್ಚಿ ಕಾಳಗದ ಈ ಎಲ್ಲ ಗೊಂದಲಗಳು ಹೈಕಮಾಂಡ್ ಮಧ್ಯಪ್ರವೇಶದ ಮೂಲಕ ಇದು ಇಲ್ಲಿಗೆ ಶಮನ ಆಗುತ್ತಾ? ರಾಹುಲ್ ಗಾಂಧಿ ಅಂಗಳಕ್ಕೆ ಈಗ ಕುರ್ಚಿ ಚೆಂಡು ತಲುಪಿದೆ. ಬ್ರೇಕ್ಫಾಸ್ಟ್ ಮೀಟಿಂಗ್, ಡಿನ್ನರ್ ಪಾಲಿಟಿಕ್ಸ್ ಬಳಿಕ ದೆಹಲಿ ಯಾತ್ರೆಯನ್ನ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಮಾಡ್ತಾ ಇದ್ದಾರೆ. ಇಬ್ರು ಡಿ ಕೆ ಶಿವಕುಮಾರ್, ಸಿದ್ದರಾಮಯ್ಯ ಇಬ್ರು ಡೆಲ್ಲಿ ಟೂರ್ ಹೊರಟಿದ್ದಾರೆ. ಇಂದು ದೆಹಲಿಯಲ್ಲಿ ಕಾಂಗ್ರೆಸ್ ವೋಟ್ ಚೋರಿ ಅಭಿಯಾನದಲ್ಲಿ ಭಾಗಿಯಾಗ್ತಾರೆ. ರಾಮ್ಲೀಲಾ ಮೈದಾನದಲ್ಲಿ ನಡೆಯಲಿರುವ ಬೃಹತ್ ಧರಣಿಯಲ್ಲಿ ಸಿಎಂ ಹಾಗೆ ಡಿ ಸಿಎಂ ಇವರಿಬ್ರು ಭಾಗಿಯಾಗ್ತಾರೆ. ಅದೇ ಸಮಯದಲ್ಲಿ ಸೋನಿಯಾ ಗಾಂಧಿ ಹಾಗೆ ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ ಖರ್ಗೆ ಇವರನ್ನೆಲ್ಲ ಭೇಟಿಯಾಗ್ತಾರೆ. ಆ ಮೂಲಕ ರಾಜ್ಯದಲ್ಲಿ ಈಗ ಇರುವಂತ ಕುರ್ಚಿ ಕಾಳಗಕ್ಕೆ ಒಂದು ತಾರ್ಕಿಕ ಅಂತ್ಯ ಸಿಗಬಹುದು ಅಂಥೇಳಿ ಎಲ್ಲರೂ ಅಂದುಕೊಂಡಿದ್ದಾರೆ. ಕಾಂಗ್ರೆಸ್ ಅಧಿನಾಯಕಿ ಸೋನಿಯಾ ಭೇಟಿ ಮಾಡ್ತಾರಾ ಡಿ ಕೆ ಶಿವಕುಮಾರ್? ಸಿಎಂ ಕುರ್ಚಿ ಬಗ್ಗೆ ಬೇಡಿಕೆಯನ್ನ ಇಡ್ತಾರಾ D C M D K Shivakumar? ರಾಜ್ಯ ರಾಜಕಾರಣದ ಬಗ್ಗೆ ದೂರು ಕೊಡಲು ಕೆಲ ನಾಯಕರು ಪ್ಲಾನ್ ಮಾಡ್ತಾ ಇದ್ದಾರೆ. ಡಿ ಕೆ ಶಿವಕುಮಾರ್ಗೆ ಸಿಎಂ ಸ್ಥಾನವನ್ನ ಕೊಡಬೇಕು ಅಂತ ಹೇಳಿ ಸಿದ್ದರಾಮಯ್ಯಗೆ ಇವರೆಲ್ಲ ಸೂಚಿಸ್ತಾರ? ಕಾರ್ಯಕರ್ತರ ಪಡೆಯೊಂದಿಗೆ ದೆಹಲಿಯನ್ನ ಡಿ ಕೆ ಶಿವಕುಮಾರ್ ಅವರ ಆಪ್ತರು ತಲುಪಿದ್ದಾರೆ. ಹೈಕಮಾಂಡ್ ಮುಂದೆ ಮತ್ತೊಮ್ಮೆ ಪರೇಡ್ ಮಾಡ್ತಾರಾ ಶಾಸಕರು? ಕಳೆದ ಸಲ ಶಾಸಕರೆಲ್ಲ ಹೋದಾಗ ಹೈಕಮಾಂಡ್ ಬಹಳ ಸ್ಪಷ್ಟವಾಗಿ ಹೇಳಿತ್ತು, ನೀವು ಎಲ್ಲ ಜೊತೆಯಾಗಿ ಡೆಲ್ಲಿಗೆ ಬಂದಿದ್ದು ಏನು ಸಂದೇಶ ರವಾನೆ ಆಗಿದೆ ಗೊತ್ತಾ ಅಂತ ಹೇಳಿ ಕೇಳಿದ್ರು. ಬರಬಾರ್ದಿತ್ತು ನೀವು ಅಂತ ಹೇಳಿದ್ರು. ಈಗ ಇದಾದ ನಂತರ ಈಗ ಮತ್ತೆ ವೋಟು ಚೋರಿ ಸಮಾವೇಶದ ನೆಪದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗ್ತಾ ಇರೋದು ಬಹುಶಃ ಅವರಿಗೆಲ್ಲರೂ ಇದೊಂದು ಒಳ್ಳೆ ಅವಕಾಶ. ರಾಜ್ಯ ರಾಜಕಾರಣದಲ್ಲಿ ಸಿಎಂ ಕುರ್ಚಿ ಕಾಳಗದ ಜಟಾಪಟಿ ನಡೀತಾನೇ ಇದೆ. ಸಿದ್ದರಾಮಯ್ಯ ಮತ್ತೆ ಡಿ ಕೆ ಶಿವಕುಮಾರ್ ಇವರಲ್ಲಿ ಈಗ ಕುರ್ಚಿ ಕಾಳಗ ಈ ಹೊತ್ತಿಗೆ ಹೈಕಮಾಂಡ್ ಅಂಗಳಕ್ಕೆ ತಲುಪಿದೆ. ರಾಜ್ಯದ ಕಾಂಗ್ರೆಸ್ ಪಾಳೆಯದ ಕುರ್ಚಿ ಕಾಳಗದ ಈ ಎಲ್ಲ ಗೊಂದಲಗಳು ಹೈಕಮಾಂಡ್ ಮಧ್ಯಪ್ರವೇಶದ ಮೂಲಕ ಇದು ಇಲ್ಲಿಗೆ ಶಮನ ಆಗುತ್ತಾ? ರಾಹುಲ್ ಗಾಂಧಿ ಅಂಗಳಕ್ಕೆ ಈಗ ಕುರ್ಚಿ ಚೆಂಡು ತಲುಪಿದೆ. ಬ್ರೇಕ್ಫಾಸ್ಟ್ ಮೀಟಿಂಗ್, ಡಿನ್ನರ್ ಪಾಲಿಟಿಕ್ಸ್ ಬಳಿಕ ದೆಹಲಿ ಯಾತ್ರೆಯನ್ನ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಮಾಡ್ತಾ ಇದ್ದಾರೆ. ಇಬ್ರು ಡಿ ಕೆ ಶಿವಕುಮಾರ್, ಸಿದ್ದರಾಮಯ್ಯ ಇಬ್ರು ಡೆಲ್ಲಿ ಟೂರ್ ಹೊರಟಿದ್ದಾರೆ. ಇಂದು ದೆಹಲಿಯಲ್ಲಿ ಕಾಂಗ್ರೆಸ್ ವೋಟ್ ಚೋರಿ ಅಭಿಯಾನದಲ್ಲಿ ಭಾಗಿಯಾಗ್ತಾರೆ. ರಾಮ್ಲೀಲಾ ಮೈದಾನದಲ್ಲಿ ನಡೆಯಲಿರುವ ಬೃಹತ್ ಧರಣಿಯಲ್ಲಿ ಸಿಎಂ ಹಾಗೆ ಡಿ ಸಿಎಂ ಇವರಿಬ್ರು ಭಾಗಿಯಾಗ್ತಾರೆ. ಅದೇ ಸಮಯದಲ್ಲಿ ಸೋನಿಯಾ ಗಾಂಧಿ ಹಾಗೆ ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ ಖರ್ಗೆ ಇವರನ್ನೆಲ್ಲ ಭೇಟಿಯಾಗ್ತಾರೆ. ಆ ಮೂಲಕ ರಾಜ್ಯದಲ್ಲಿ ಈಗ ಇರುವಂತ ಕುರ್ಚಿ ಕಾಳಗಕ್ಕೆ ಒಂದು ತಾರ್ಕಿಕ ಅಂತ್ಯ ಸಿಗಬಹುದು ಅಂತೇಳಿ ಎಲ್ಲರೂ ಅಂದುಕೊಂಡಿದ್ದಾರೆ. ಕಾಂಗ್ರೆಸ್ ಅಧಿನಾಯಕಿ ಸೋನಿಯಾ ಭೇಟಿ ಮಾಡ್ತಾರಾ ಡಿ ಕೆ ಶಿವಕುಮಾರ್? ಸಿಎಂ ಕುರ್ಚಿ ಬಗ್ಗೆ ಬೇಡಿಕೆಯನ್ನ ಇಡ್ತಾರಾ D C M D K Shivakumar? ರಾಜ್ಯ ರಾಜಕಾರಣದ ಬಗ್ಗೆ ದೂರು ಕೊಡಲು ಕೆಲ ನಾಯಕರು ಪ್ಲಾನ್ ಮಾಡ್ತಾ ಇದ್ದಾರೆ. ಡಿ ಕೆ ಶಿವಕುಮಾರ್ಗೆ ಸಿಎಂ ಸ್ಥಾನವನ್ನ ಕೊಡಬೇಕು ಅಂತ ಹೇಳಿ ಸಿದ್ದರಾಮಯ್ಯಗೆ ಇವರೆಲ್ಲ ಸೂಚಿಸ್ತಾರ? ಕಾರ್ಯಕರ್ತರ ಪಡೆಯೊಂದಿಗೆ ದೆಹಲಿಯನ್ನ ಡಿ ಕೆ ಶಿವಕುಮಾರ್ ಅವರ ಆಪ್ತರು ತಲುಪಿದ್ದಾರೆ. ಹೈಕಮಾಂಡ್ ಮುಂದೆ ಮತ್ತೊಮ್ಮೆ ಪರೇಡ್ ಮಾಡ್ತಾರಾ ಶಾಸಕರು? ಕಳೆದ ಸಲ ಶಾಸಕರೆಲ್ಲ ಹೋದಾಗ ಹೈಕಮಾಂಡ್ ಬಹಳ ಸ್ಪಷ್ಟವಾಗಿ ಹೇಳಿತ್ತು, ನೀವು ಎಲ್ಲ ಜೊತೆಯಾಗಿ ಡೆಲ್ಲಿಗೆ ಬಂದಿದ್ದು ಏನು ಸಂದೇಶ ರವಾನೆ ಆಗಿದೆ ಗೊತ್ತಾ ಅಂತ ಹೇಳಿ ಕೇಳಿದ್ರು. ಬರಬಾರ್ದಿತ್ತು ನೀವು ಅಂತ ಹೇಳಿದ್ರು. ಈಗ ಇದಾದ ನಂತರ ಈಗ ಮತ್ತೆ ವೋಟು ಚೋರಿ ಸಮಾವೇಶದ ನೆಪದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗ್ತಾ ಇರೋದು ಬಹುಶಃ ಅವರಿಗೆಲ್ಲರೂ ಇದೊಂದು ಒಳ್ಳೆ ಅವಕಾಶ.